B.Ed 1st semester pm-1 ಘಟಕ 2 ಭಾಷೆಯ ನೀತಿಗಳು ಹಾಗೂ ರಾಜನೀತಿಗಳಲ್ಲಿ ನಾವು ಇಂದಿನ ವಿಡಿಯೋದಲ್ಲಿ ಬೋಧನಾ ಮಾಧ್ಯಮವಾಗಿ ಭಾಷೆ ಇಂಗ್ಲೀಷ್ ಇದು ಬೋಧನಾ ಮಾಧ್ಯಮವಾಗಿ ಚರ್ಚೆಯನ್ನು ಮಾಡಿದ್ದೇವೆ. ಸೊ ಇದಕ್ಕೆ ನೀಡಿರ್ತಕ್ಕಂತಹ ವ್ಯಾಖ್ಯೆಗಳನ್ನು ನೋಡೋಣ. 1917ರ ಸ್ಯಾಡ್ಲರ್ ಆಯೋಗವು ಪ್ರಾದೇಶಿಕ ಭಾಷೆಯು ಶಿಕ್ಷಣ ಮಾಧ್ಯಮವಾಗಿ ಬೇಕೆಂದು ತಿಳಿಸಿದೆ. ಸೊ ಈ ರೀತಿಯಾಗಿ 1937ರ ಅಬಾಟ್ ಮತ್ತು ವುಡ್ಸ್ ಶಿಕ್ಷಣ ವರದಿ ಕೂಡ ಹೇಳಿದೆ. 1944ರ ಸಾರ್ಜೆಂಟ್ ಆಯೋಗ, 1952-53ರ ಡಾಕ್ಟರ್ ಮೊದಲಿಯಾರ್ ಶಿಕ್ಷಣ ಆಯೋಗ, 1964ರ ಕೊಠಾರಿ ಆಯೋಗ, 1986 ರಾಷ್ಟ್ರೀಯ ಶಿಕ್ಷಣ ನೀತಿಯು ತನ್ನ ಮಾರ್ಗದರ್ಶಿ ತತ್ವದಲ್ಲಿ ಮಗುವಿನ ಪರಿಸರಕ್ಕೆ ಪರಕೀಯವಾದ ಭಾಷೆ ಶಿಕ್ಷಣ ಮಾಧ್ಯಮವಾಗಿ ಯಶಸ್ವಿಯಾಗಲಾರದು ಎಂದು ಹೇಳಿದೆ. ಸೊ ಮಹಾತ್ಮ ಗಾಂಧೀಜಿ ನನ್ನ ಮಾತೃಭಾಷೆಯಲ್ಲಿ ಏನೇ ದೋಷಗಳಿದ್ದರೂ ನಾನು ಅದನ್ನು ಸುಧಾರಿಸಿಕೊಂಡು ಅದಕ್ಕೆ ಅಂಟಿಕೊಳ್ಳುತ್ತೇನೆ, ಏಕೆಂದರೆ ಮಾತೃಭಾಷೆ ತಾಯಿ ಮಗುವಿಗುಣಿಸುವ ಹಾಲಿನಂತೆ ಜೀವ ತುಂಬಬಲ್ಲದು. ಸೊ ಮಾತೃಭಾಷೆ ಅಂತಕ್ಕಂಥದ್ದಾಗಿದೆ. ಸೊ ಅದೇ ರೀತಿಯಾಗಿ ರವೀಂದ್ರನಾಥ್ ಠಾಗೂರ್ ಅವರು ಹೇಳ್ತಾರೆ, ಮಾತೃಭಾಷೆಯ ಮಾಧ್ಯಮವಿಲ್ಲದಿದ್ದರೆ ಸಂತೋಷವಿಲ್ಲ, ವಿಸ್ತರಣೆಯಿಲ್ಲ, ಮಾನಸಿಕ ಶಾಖೆಗಳು ಬೆಳಕಿಗೆ ಬರುವುದು ಸಾಧ್ಯವಿಲ್ಲ. ಡಾಕ್ಟರ್ ವಿ.ಕೆ. ಗೋಕಾಕ್ ರವರು ಸಮಿತಿಯು 27/1/81ರ ಗೋಕಾಕ್ ವರದಿಯ ಶಿಫಾರಸುಗಳು ಮಾತೃಭಾಷೆ ಕನ್ನಡ ಪ್ರಥಮ ಭಾಷೆಯಾಗಿ ಕಡ್ಡಾಯಗೊಳಿಸಬೇಕು. ಸೊ ಈ ರೀತಿಯಾಗಿ 8, 9, 10ನೇ ತರಗತಿಯ ಮಕ್ಕಳು ಕನ್ನಡವನ್ನು ಪ್ರಥಮ ಭಾಷೆಯನ್ನಾಗಿ ಕಡ್ಡಾಯವಾಗಿ ಓದಬೇಕು ಎಂಬ ನೀತಿ ಬೋಧನೆಯಲ್ಲಿ ಬಂದಿದೆ. ಕನ್ನಡ ಬಿಟ್ಟು ಉಳಿದ ಭಾಷೆಗಳಲ್ಲಿ ಎರಡನ್ನು 100 ಮತ್ತು 50 ಅಂಕಗಳಿಗೆ ಕಲಿಯಬೇಕು. ಕನ್ನಡವನ್ನೇ ಏಕೈಕ ಪ್ರಥಮ ಭಾಷೆಯಾಗಿ ಠರಾಯಿಸಿದ ಈ ವರದಿಯನ್ನು ಸರ್ಕಾರ ಒಪ್ಪಲಿಲ್ಲ. ಬಳಿಕ 1ರಿಂದ 5ನೇ ತರಗತಿಯವರೆಗೆ ಕನ್ನಡ ಕಡ್ಡಾಯವಾಗಿಸಿದ್ದನ್ನು 7ನೇ ತರಗತಿಯವರೆಗೆ ವಿಸ್ತರಿಸುವ ಕುರಿತು ಚರ್ಚೆ ನಡೆದಿದೆ. 1998-99ರ ರಾಜಾರಾಮಣ್ಣ ಆಯೋಗ. ಇದು ಸರ್ಕಾರಿ ಶಾಲೆಗಳಿಗೆ ಮಾತ್ರ ಅನ್ವಯಿಸುತ್ತದೆ. ಖಾಸಗಿ ಇಂಗ್ಲಿಷ್ ಮಾಧ್ಯಮ ಶಾಲೆಗಳಲ್ಲಿ ಪ್ರಸ್ತುತದಲ್ಲಿ ಈ ನಿಯಮ ಅನ್ವಯಿಸಲಾರದು. ಸೊ ಈ ರೀತಿಯಾಗಿ ಸರ್ಕಾರಿ ಶಾಲೆಗಳಲ್ಲಿ ಮಾತ್ರ ಇಂತಹ ನಿಯಮಗಳು ಹಾಗೆ, ಆದರೆ ಪ್ರೈವೇಟ್ ಸ್ಕೂಲಲ್ಲಿರ್ತಕ್ಕಂಥದ್ದನ್ನು ಈ ನಿಯಮ ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ. ಏಕೆಂದರೆ ಆದರೆ ಪ್ರಾರಂಭಿಕ ಹಂತಗಳಲ್ಲಿ ಮಗುವಿನ ಬೆಳವಣಿಗೆಯ ದೃಷ್ಟಿಯಿಂದ ಮಾತೃಭಾಷಾ ಕಲಿಕೆ ಅತ್ಯಂತ ಮಹತ್ವದ್ದಾಗಿದೆ. ಮಾತೃಭಾಷಾ ಮಾಧ್ಯಮವಿದ್ದು ಇಂಗ್ಲೀಷನ್ನು ಪರಭಾಷೆ ಒಂದು ವಿಷಯವಾಗಿ ಕಲಿಸುವುದು ಸೂಕ್ತ. ಹೀಗೆ ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣ ನೀಡದೆ ಪ್ರಾರಂಭದಲ್ಲೇ ಮಾತೃಭಾಷಾ ಶಿಕ್ಷಣ ಮಾಧ್ಯಮದ ಮೂಲಕ ಕಲಿಕೆ ಪ್ರಾರಂಭಿಸಿ ಇಂಗ್ಲೀಷ್ ಒಂದು ವಿಷಯದ ಅಧ್ಯಯನವಾಗಿಡುವುದು ಅತ್ಯಂತ ಸೂಕ್ತ ಎಂಬುದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಕಾರಣವೆಂದರೆ ಪ್ರಾರಂಭಿಕ ಮಾತೃಭಾಷಾ ಶಿಕ್ಷಣ ಮಗುವಿನ ಮುಂದಿನ ಉಳಿದ ಭಾಷಾ ಶಿಕ್ಷಣಕ್ಕೆ ಗಟ್ಟಿ ತಳಪಾಯ ಹಾಕಬಲ್ಲದು. ಈ ನಡುವೆಯೇ ಇಡೀ ಭಾರತದ ಭಾರತೀಯರಲ್ಲಿ ಏಕತೆ ಮೂಡಿಸಬಲ್ಲ ಅತ್ಯಂತ ಪರಿಪೂರ್ಣ ಸಮೃದ್ಧ ಭಾಷೆಯಾದ ಸಂಸ್ಕೃತದ ಅಧ್ಯಯನ ಪ್ರಾರಂಭವಾಗಬೇಕು. ಇದು 5ನೇ ತರಗತಿಯಿಂದ ಪ್ರಾರಂಭವಾಗಬೇಕು ಎಂಬುದು ಶಿಕ್ಷಣ ತಜ್ಞರ ಅಭಿಪ್ರಾಯ. ಸೊ ಹೀಗಾಗಿ ಒಟ್ಟಿನಲ್ಲಿ ಹೇಳಬೇಕೆಂದರೆ ಆಂಗ್ಲ ಭಾಷೆ ಇರ್ತಕ್ಕಂಥದ್ದು ಪ್ರಾರಂಭದಲ್ಲಿ ಶಿಕ್ಷಣದ ಒಂದು ಮೂಲಕ, ಕಲಿಕೆಯ ಒಂದು ಮೂಲಕ ಇಂಗ್ಲೀಷ್ ಒಂದು ವಿಷಯವನ್ನು ತೇರ್ಗಡೆ ಆಯಿತು. ಏಕೆಂದರೆ ಶಿಕ್ಷಣ ತಜ್ಞರ ಒಂದು ಅಭಿಪ್ರಾಯದಂತೆ ಮಾತೃಭಾಷೆಯಲ್ಲಿ ಮಗುವಿನ ಮುಂದಿನ ಇರ್ತಕ್ಕಂಥ ಶಿಕ್ಷಣ ಆಗಬೇಕು. ಆದರೆ ಆಂಗ್ಲ ಭಾಷೆ ಇರ್ತಕ್ಕಂಥದ್ದು ಅದು ಪರಿಪೂರ್ಣ ರೀತಿಯಲ್ಲಿ ಅದು 5ನೇ ತರಗತಿಯಿಂದ ಪ್ರಾರಂಭವಾಗಬೇಕು ಅನ್ನುವ ಶಿಕ್ಷಣ ತಜ್ಞರ ಅಭಿಪ್ರಾಯ ಇತ್ತು. ಪ್ರಸ್ತುತದಲ್ಲಿ ಪ್ರೌಢ ಹಂತದಲ್ಲಿ 8ನೇ ತರಗತಿಯಿಂದ ಸಂಸ್ಕೃತವನ್ನು ಪ್ರಥಮ, ದ್ವಿತೀಯ ಮತ್ತು ತೃತೀಯ ಭಾಷೆಯನ್ನಾಗಿ ಅಳವಡಿಸಲಾಗಿದೆ. ರಾಷ್ಟ್ರೀಯ ಏಕೆಂದರೆ ಪ್ರಸ್ತುತ ಪ್ರೌಢ ಹಂತದಲ್ಲಿ ನಾವು ನೋಡಬೇಕು, 8ನೇ ತರಗತಿಯ ಒಂದು ಸಂಸ್ಕೃತಿಯ ಪ್ರಥಮ ಭಾಷೆ ಆಗಿರ್ತಕ್ಕಂಥದ್ದು ಮತ್ತು ದ್ವಿತೀಯ ಮತ್ತು ತೃತೀಯ ಭಾಷೆಯನ್ನು ಕಂಪಲ್ಸರಿಯಾಗಿರುತ್ತೆ. ನೀವು ನೋಡಿರಬೇಕು, ಕನ್ನಡ ಭಾಷೆ ನಮ್ಮ ಪ್ರಥಮ ಭಾಷೆ ಆದರೆ ಕನ್ನಡ ಮೀಡಿಯಮ್ ಶಾಲೆಗಳಲ್ಲಿ ಪ್ರಥಮ ಭಾಷೆ ಕನ್ನಡ ಆಗಿದ್ದರೆ ದ್ವಿತೀಯ ಭಾಷೆ ಇಂಗ್ಲೀಷ್ ಇರುತ್ತೆ, ತೃತೀಯ ಭಾಷೆ ಹಿಂದಿ ಇರುತ್ತೆ. ಆದರೆ ಆಂಗ್ಲ ಮಾಧ್ಯಮ ಇಂಗ್ಲೀಷ್ ಮೀಡಿಯಮ್ ಶಾಲೆಗಳಲ್ಲಿ ಪ್ರಥಮ ಭಾಷೆ ಇಂಗ್ಲೀಷ್ ಆಗಿದ್ದರೆ ದ್ವಿತೀಯ ಭಾಷೆ ಆಂಗ್ಲ ಭಾಷೆ ಅಥವಾ ಇಂಗ್ಲೀಷ್ ಭಾಷೆ ಇರುತ್ತೆ, ತೃತೀಯ ಭಾಷೆ ಹಿಂದಿನೇ ಆಗಿರುತ್ತೆ. ಸೊ ಹಿಂದಿ ಲ್ಯಾಂಗ್ವೇಜನ್ನು ತೃತೀಯ ಭಾಷೆ ಎಂಬ ಒಂದು ಮಾನ್ಯತೆ ನೀಡಿದೆ. ಭಾಷೆಯಾದ ಹಿಂದಿ ಅಧ್ಯಯನ ಅನಿವಾರ್ಯವೆಂಬಂತೆ 5ನೇ ತರಗತಿಯಿಂದ ಪ್ರಾರಂಭ ಮಾಡಲಾಗಿದೆ. ಪ್ರಸ್ತುತದಲ್ಲಿ ಕೇಂದ್ರೀಯ ಪ್ರೌಢ ಶಿಕ್ಷಣ ಮಂಡಳಿ CBSE ಪಠ್ಯಕ್ರಮದಲ್ಲಿ ಸಂಸ್ಕೃತವನ್ನು 6ನೇ ತರಗತಿಯಿಂದ ಅಳವಡಿಸಿಕೊಳ್ಳಲಾಗಿದೆ. ಸೊ CBSE ಶಾಲೆಗಳಲ್ಲಿ, ಇಂಗ್ಲೀಷ್ ಮೀಡಿಯಂ CBSE ಶಾಲೆಗಳಲ್ಲಿ ಹಿಂದಿ ಲ್ಯಾಂಗ್ವೇಜನ್ನು 5ನೇ ತರಗತಿಯಿಂದ ಪ್ರಾರಂಭವಾಗ್ತಕ್ಕಂತಹ ಒಂದು ಪ್ರಾರಂಭ ಮಾಡಬೇಕು. ಏಕೆಂದರೆ 1ನೇ ತರಗತಿಯಿಂದ 4ನೇ ತರಗತಿವರೆಗೆ ಹಿಂದಿ ಭಾಷೆಯನ್ನು 5ನೇ ತರಗತಿಯಿಂದ ಪ್ರಾರಂಭಗೊಳ್ಳುವ ಒಂದು ಆಗಿದೆ. ಅದೇ ರೀತಿಯಾಗಿ ಸಂಸ್ಕೃತವನ್ನು ಕೂಡ 6ನೇ ತರಗತಿಯಿಂದ ಪ್ರಾರಂಭಗೊಳ್ಳುತ್ತದೆ. ಮಾತೃಭಾಷೆ, ರಾಷ್ಟ್ರಭಾಷೆ, ಮೂಲ ಭಾಷೆ, ಅಂತಾರಾಷ್ಟ್ರೀಯ ಭಾಷೆ ಇವೆಲ್ಲವುಗಳು ಕಲಿಕೆ ದಿನದಿನಕ್ಕೆ ಮುಂದುವರಿಯುತ್ತಿರುವ ಸಮಾಜದಲ್ಲಿ ಅನಿವಾರ್ಯವೆನಿಸುತ್ತದೆ. ಆದರೆ ಇಲ್ಲಿ ಬರುವ ಸಮಸ್ಯೆ ಎಂದರೆ ಮಗುವಿನ ಯಾವ ಹಂತಗಳಲ್ಲಿ ಎಷ್ಟು ಭಾಷೆಗಳನ್ನು ಹೇಗೆ ಕಲಿಸಬೇಕು ಎಂಬುದನ್ನು. ಇದೇ ಸಮಸ್ಯೆ ಶಿಕ್ಷಣ ತಜ್ಞರ ಮುಂದೆ ಬೃಹದಾಕಾರವಾಗಿ ನಿಂತು ಇದರ ಪರಿಹಾರಕ್ಕಾಗಿ 1971ರಲ್ಲಿ ಕೇಂದ್ರ ಶಿಕ್ಷಣ ಸಲಹಾ ಸಮಿತಿಯು ತ್ರಿಭಾಷಾ ಸೂತ್ರವನ್ನು ರಚಿಸಿತು. ಸೊ ತ್ರಿಭಾಷಾ ಸೂತ್ರ ಅಂದರೆ ನಾನು ಆವಾಗಲೇ ಹೇಳಿದ್ದೆ, ಇಲ್ಲಿ ಪ್ರಸ್ತುತ ಪ್ರೌಢ ಹಂತದಲ್ಲಿ 8ನೇ ತರಗತಿಯಿಂದ ಸಂಸ್ಕೃತ ಭಾಷೆಯನ್ನು ಪ್ರಥಮ ಭಾಷೆಯಾಗಿ ಮಾಡಿದರು. ಆದರೆ ದ್ವಿತೀಯ ಭಾಷೆ ಇಂಗ್ಲೀಷ್ ಭಾಷೆ, ತೃತೀಯ ಭಾಷೆ ಹಿಂದಿಯಾಗಿ ಅಳವಡಿಸಿಕೊಂಡಿದ್ದರು. ಏಕೆಂದರೆ ಇದು ರಾಷ್ಟ್ರೀಯ ಸಂಪರ್ಕಕ್ಕೆ ಬಂದಿರುವುದು ನಮಗೆ ಗೊತ್ತಾಗುತ್ತದೆ. ಇಲ್ಲಿ ಭಾಷೆಯಾದ ಹಿಂದಿ ಅಧ್ಯಯನಕ್ಕೆ ಅನಿವಾರ್ಯವಾಗಿ 5ನೇ ತರಗತಿಯಿಂದ ಪ್ರಾರಂಭಿಸಲು ಹೇಳಿದ್ದಾರೆ. ಏಕೆಂದರೆ ಹಿಂದಿ ಭಾಷೆಯ ಪ್ರೌಢ ಹಂತದಲ್ಲಿ ತುಂಬ CBSE ಪಠ್ಯಕ್ರಮದಲ್ಲಿ ಸಂಸ್ಕೃತ ಅದೇ 6ನೇ ತರಗತಿಯಾಗಿದ್ದರೆ ಹಿಂದಿ ಭಾಷೆ ಕೂಡ 5ನೇ ತರಗತಿಯಿಂದ ಪ್ರಾರಂಭಗೊಳಿಸುವುದಾಗಿ ಹೇಳಿದ್ದಾರೆ. ಏಕೆಂದರೆ ಹೀಗೆ ಇಂಗ್ಲೀಷ್ ಮಾಧ್ಯಮದ ಶಿಕ್ಷಣ ನೀಡ್ತಕ್ಕಂಥ ಒಂದು ಪ್ರಾರಂಭದಲ್ಲಿ ಮಾತೃಭಾಷೆ ಇರ್ತಕ್ಕಂಥದ್ದು ಶಿಕ್ಷಣದ ಮಾಧ್ಯಮ. ಏಕೆಂದರೆ ಕಲಿಕೆಗೆ ಪ್ರಾರಂಭಿಸಿದ ಇಂಗ್ಲೀಷ್ ಒಂದು ವಿಷಯವಾಗಿ ಅಧ್ಯಯನ ಮಾಡುವುದು ಅತ್ಯಂತ ಸೂಕ್ತವಾಗಿರ್ತಕ್ಕಂತಹ ಶಿಕ್ಷಣ ತಜ್ಞರು ತುಂಬ ಅಭಿಪ್ರಾಯವನ್ನು ಪಟ್ಟಿದ್ದರು. ಏಕೆಂದರೆ ಮುಂದಿನ ಉಳಿದಂತಹ ಒಂದು ಭಾಷಾ ಶಿಕ್ಷಣಕ್ಕೆ ಹಕ್ಕು ನೀಡಬೇಕು ಅಂತ ಈ ಒಂದು ಎರಡು, ಒಂದು ವೇಳೆ ಒಂದೇ ವಿಷಯಕ್ಕೆ ನಾವು ಹಕ್ಕನ್ನು ನೀಡಿ ಅದನ್ನೇ ಮುಂದಾಗಿ ತಂದರೆ ಅದು ಒಂದೇ ವಿಷಯಕ್ಕೆ ಇಂಪಾರ್ಟೆನ್ಸ್ ಇರುತ್ತೆ. ಅದರ ಜೊತೆಯಲ್ಲಿ ಮೊದಲನೇ, ದ್ವಿತೀಯ ಮತ್ತು ತೃತೀಯ ಭಾಷೆಗಳನ್ನಾಗಿ 3 ಹಂತಗಳಲ್ಲಿ ವಿಂಗಡಣೆ ಮಾಡಿದರು. 3 ಹಂತದಲ್ಲಿ ವಿಂಗಡಣೆ ಮಾಡಿದ್ದಕ್ಕೆ ಈ ಒಂದು ಸೂಕ್ತವಾಗಿರ್ತಕ್ಕಂತಹ ಕ್ರಮವನ್ನು ಕೂಡ ನಾವು ನೋಡಿದ್ದೇವೆ. ಯಾವ ರೀತಿಯಲ್ಲಿ ಯಾವ ಶಿಕ್ಷಣವನ್ನು ಮಗುವಿಗೆ ನೀಡ್ತಕ್ಕಂತಹ ಪ್ರಥಮ, ದ್ವಿತೀಯ, ತೃತೀಯ ಭಾಷೆಯನ್ನು ಅಂಗೀಕಾರವಾಗಿ ಬೇರೆ ಬೇರೆ ರೀತಿಯಲ್ಲಿ ಯಾವ ತರಗತಿಯಿಂದ ಯಾವ ತರಗತಿಗೆ ಪ್ರಾರಂಭವಾಗುವುದೆಂಬುದರ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಯನ್ನು ಇಲ್ಲಿ ಕೊಡಲಾಗಿದೆ. I hope ಮುಂದಿನ ವಿಡಿಯೋದಲ್ಲಿ ತ್ರಿಭಾಷಾ ಸೂತ್ರದ ಬಗ್ಗೆ ವಿಡಿಯೋವನ್ನು ಮಾಡುತ್ತೇನೆ. ಧನ್ಯವಾದಗಳು.